ಓಂ ಶ್ರೀ ರಾಘವೇಂದ್ರಾಯ ನಮಃ.
ವೀಕ್ಷಕರೆಲ್ಲರಿಗೂ ನಮ್ಮ Aster master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಕರ್ಕಾಟಕ ರಾಶಿ ಜುಲೈ ತಿಂಗಳಲ್ಲಿ ಪಡಿತಕ್ಕಂಥ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಗಮನ ಹರಿಸೋಣ. ಹಾಗೆಯೇ ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನು ವೀಕ್ಷಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕರ್ಕಾಟಕ ರಾಶಿಯವರಿಗೆ ಗುರು ವ್ಯಯಸ್ಥಾನದಲ್ಲಿರೋದ್ರಿಂದ ಇವರಿಗೆ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಇಲ್ಲಿವರೆಗೂ ಉತ್ತಮವಾದ ಫಲವಿತ್ತು. ಹಾಗೂ ಶನಿ ಶನಿಗ್ರಹವು ಅಷ್ಟಮದಲ್ಲಿದ್ದು ಕರ್ಕಾಟಕ ರಾಶಿಯವರಿಗೆ ಬಹುತೇಕ ನರಳಿ ಬೆಂಡಾಗಿ ಹೋಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಆದರೂ ಕೂಡ ಗುರು ವ್ಯಯಸ್ಥಾನದಲ್ಲಿರೋದ್ರಿಂದ ಗುರುಬಲ ಇಲ್ಲ. ಆದರೂ ಕೂಡ ಗುರುಗ್ರಹವು ವ್ಯಯಸ್ಥಾನದಲ್ಲಿದ್ದುಕೊಂಡು ಏನು ಕರ್ಕಾಟಕ ರಾಶಿಯವರ ಆರನೇ ಮನೆಯನ್ನು ದೃಷ್ಟಿಸುವುದರಿಂದ ಕಾನೂನು, ಶತ್ರುಗಳು, ಋಣ, ರೋಗ ಬಾಧೆ ಇಂಥ ವಿಷಯಗಳಲ್ಲಿ ಬಹುತೇಕ ಉತ್ತಮ ಫಲಗಳನ್ನೇ ಪಡಿತಾರೆ ಅಂತ ಹೇಳ್ಬೋದು. ಕಾನೂನಿನಲ್ಲಿ ಏನಾದರೂ ಕೋರ್ಟು ಕೇಸು ಈ ಥರದವಿದ್ದರೆ ಸ್ವಲ್ಪ ಪ್ರಯತ್ನ ಪಟ್ಟರೆ ನೀವು ರಾಜಿ ವಿಷಯದಲ್ಲಿ ರಾಜಿ ಮಾಡ್ಕೋಬೋದು, ಗೆಲುವಾಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಕರ್ಕಾಟಕ ರಾಶಿಯವರ ಪಂಚಮ ಸ್ಥಾನವನ್ನು ಗುರುವು ಚತುರ್ಥ ಸ್ಥಾನವನ್ನು ಪಂಚಮ ದೃಷ್ಟಿಯಿಂದ ವೀಕ್ಷಣೆ ಮಾಡುವುದರಿಂದ ಕರ್ಕಾಟಕ ರಾಶಿಯವರಿಗೆ ಏನು ಈ ಜುಲೈ ತಿಂಗಳಲ್ಲಿ ವಾಹನ ಖರೀದಿಯಾಗಿರ್ಬೋದು, ತಾಯಿಯ ಆರೋಗ್ಯದಲ್ಲಿ ಚೇತರಿಕೆ ಆಗಿರ್ಬೋದು, ಏನು ಪದವಿ ಶಿಕ್ಷಣದಿಂದ ಕೆಳಗಿರ್ತಕ್ಕಂಥವರು ಉತ್ತಮವಾದ ಶಿಕ್ಷಣವನ್ನು ಪಡಿತಕ್ಕಂಥದ್ದು, ಆಮೇಲೆ ದೂರ ಪ್ರಯಾಣ ಮಾಡ್ತಕ್ಕಂಥದ್ದು ಎಲ್ಲ ವಿಷಯಗಳನ್ನು ಕಾಣಬಹುದಾಗಿದೆ. ಇನ್ನು ಕರ್ಕಾಟಕ ರಾಶಿಗೆ ಬುಧಗ್ರಹವು ಮೂರನೇ ಅಧಿಪತಿಯಾಗಿ ಸ್ವಸ್ಥಾನದಲ್ಲಿ, ಮೂರು ಮತ್ತು ವ್ಯಯಾಧಿಪತಿಯಾಗಿ ಸ್ವಸ್ಥಾನದಲ್ಲಿ ಇರುವುದರಿಂದ ಬುಧಗ್ರಹವು ಕೂಡ ಉತ್ತಮವಾದ ಫಲಗಳನ್ನು ತಂದುಕೊಡ್ತದೆ. ಹಾಗೆಯೇ ಧನಾಧಿಪತಿ ಸೂರ್ಯಗ್ರಹವು ಕರ್ಕಾಟಕ ರಾಶಿಯಲ್ಲೇ ಏನು ಒಂದು ಜುಲೈ ಹದಿನಾರರ ನಂತರ ಕರ್ಕಾಟಕ ರಾಶಿಯಲ್ಲೇ ಪ್ರಯಾಣವನ್ನು ಮುಂದುವರಿಸುವುದರಿಂದ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತು, ಸರ್ಕಾರದಿಂದ ಸಿಗ್ತಕ್ಕಂಥ ಲೋನು, ಇನ್ಯಾವುದೇ ಸರ್ಕಾರದಿಂದ ದೊರೀತಕ್ಕಂಥ ಸೌಲಭ್ಯಗಳಿದ್ದರೆ ಈ ಸಮಯದಲ್ಲಿ ಸಿಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಎರಡನೇ ಮನೆಯಲ್ಲಿ ಕುಜಕೇತು ಇರುವುದರಿಂದ ಕರ್ಕಾಟಕ ರಾಶಿಯವರು ಮಾತಿನ ವಿಷಯದಲ್ಲಿ ದುಡುಕಿ ಏನೋ ಮಾತಾಡಿ ತೊಂದರೆನ ತಂದುಕೊಡ್ತಕ್ಕಂಥದ್ದು, ಅಣ್ಣ ತಮ್ಮಂದಿರು ಅಥವಾ ಸೋದರ ಸೋದರಿಯರೊಟ್ಟಿಗೆ ಮಾತಿನಲ್ಲಿ ಮಾತನಾಡುವಾಗ ಎಚ್ಚರದಿಂದ ಇರ್ತಕ್ಕಂಥದ್ದು, ಮಾತೇ ಮುತ್ತು ಮಾತೇ ಮೃತ್ಯು. ಹಾಗಾಗಿ ಸ್ವಲ್ಪ ಮಾತನಾಡುವಾಗ ನೂರು ಸಲ ಯೋಚನೆ ಮಾಡಿ ಮಾತಾಡ್ತಕ್ಕಂಥದ್ದು ಒಳ್ಳೆಯದು. ಆ ವಿಷಯದಲ್ಲಿ ಸ್ವಲ್ಪ ಮನಸ್ತಾಪ ನಿಮ್ಮ ಸೋದರ ಸೋದರಿಯರೊಂದಿಗೆ ಮನಸ್ತಾಪ ಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಕರ್ಕಾಟಕ ರಾಶಿಯವರು ಪ್ರಯಾಣ ವಿಷಯದಲ್ಲಿ ಎಚ್ಚರವಾಗಿರ್ತಕ್ಕಂಥದ್ದು ಉತ್ತಮ. ಯಾಕಂದರೆ ಈ ಸಮಯದಲ್ಲಿ ರಾಹು ಕುಜ ದೃಷ್ಟಿ ಇರೋದ್ರಿಂದ ಪ್ರಯಾಣದಲ್ಲಿ ಖಂಡಿತ ಒಂದು ಸಣ್ಣ ಅಪಘಾತ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು, ಅಣ್ಣ ತಮ್ಮಂದಿರ ಮಧ್ಯೆ ಭಿನ್ನಾಭಿಪ್ರಾಯ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಗುರುಗ್ರಹವು ರಾಹುವನ್ನು ದೃಷ್ಟಿಸುವುದರಿಂದ ತನ್ನ ಒಂಬತ್ತನೇ ದೃಷ್ಟಿಯಿಂದ ಕರ್ಕಾಟಕ ರಾಶಿಯವರಿಗೆ ಅದು ಅಷ್ಟಮ ಸ್ಥಾನವಾಗಿರೋದ್ರಿಂದ ಇಲ್ಲಿವರೆಗೂ ಶನಿಗ್ರಹ ಇತ್ತು, ಈಗ ರಾಹು ಬಂತು. ಆದರೂ ಕೂಡ ಅದು ರಾಹು ತನ್ನ ಚಿಟುವಾಟನ ತೋರಿಸೇ ತೋರಿಸ್ತೈತಿ. ಆದರೂ ಗುರುದೃಷ್ಟಿ ಇರೋದ್ರಿಂದ ಅಷ್ಟು ಅಷ್ಟಮ ಶನಿ ಇದ್ದಷ್ಟು ಎಫೆಕ್ಟ್ ಇರಲ್ಲ. ಗುರು ನೋಡ್ತಾ ಇರ್ತಾನೆ. ಫಿಫ್ಟಿ ಫಿಫ್ಟಿ. ನೀವು ಈಗ ಏನು ಹಿಂದೆ ಅಷ್ಟಮ ಶನಿ ಇದ್ದಾಗ ಏನೇನು ಗೊಂದಲದಲ್ಲಿ, ತೊಂದರೆಗಳಲ್ಲಿ, ತಾಪತ್ರಯಗಳಲ್ಲಿ ಎಲ್ಲ ಸಿಗಾಕೊಂಡು ಹೊರ ಬಂದಿದ್ರಿ, ಅದು ಈ ಸಮಯದಲ್ಲಿ ಫಿಫ್ಟಿ ಪರ್ಸೆಂಟು ತನ್ನ ಕೈ ಚಳಕನ ರಾಹು ತೋರಿಸೇ ತೋರಿಸ್ತಾನೆ. ಆದರೂ ಕೂಡ ಗುರುದೃಷ್ಟಿ ಇರೋದ್ರಿಂದ ಭಯಪಡೋಂಥ ಅವಶ್ಯಕತೆ ಇಲ್ಲ. ಗುರುವನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಪ್ರತಿ ಗುರುವಾರ ಗುರುರಾಯರ ಸ್ಥಾನಕ್ಕೆ ಭೇಟಿ ನೀಡ್ತಕ್ಕಂಥದ್ದು ಕೂಡ ಅದರಿಂದ ಹೊರತರ್ತದೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ಭಾಗ್ಯದಲ್ಲಿ ಶನಿ, ನೀವೇನು ವಿದೇಶಿ ಪ್ರಯಾಣ ಬಹುದಿನದಿಂದ ಆಸೆ ಇನ್ನೇನು ಕೈಗೂಡ್ತು ಅನ್ನೋದು ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು, ಡಿಲೇ ಆಗಿ ಅದು ಈಡೇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಪಿತ್ರಾರ್ಜಿತ ಆಸ್ತಿ ವಿಷಯದಲ್ಲಿ ಕೋರ್ಟು ಕಚೇರಿ ಈ ವಿಷಯದಲ್ಲಿ ಏನು ಉನ್ನತ ವಿದ್ಯಾಭ್ಯಾಸ, ನೀವು ಏನೇನೋ ಕಷ್ಟಪಟ್ಟು ಏನೋ ಒಂದು ಡಾಕ್ಟ್ರೇಟೋ ಒಂದು ಎಂ ಫಿಲ್ಲೋ ಮಾಡ್ಕೋಬೇಕು ಅಂತ ಇರ್ತೀರಿ, ಅದಕ್ಕೆ ಪ್ರಯತ್ನ ಪಡ್ತಿರ್ತೀರಿ, ಅದು ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು ಈ ಸಮಯದಲ್ಲಿ ನಾವು ಕಾಣ್ಬೋದಾಗಿದೆ. ಆದರೂ ಕೂಡ ಆ ಶನಿಗ್ರಹ ಭಾಗ್ಯದಲ್ಲಿ ಸ್ಥಿತನಾಗಿರೋದ್ರಿಂದ ಇವೆಲ್ಲವೂ ಕೂಡ ಈಡೇರ್ತವೆ. ಸ್ವಲ್ಪ ವಿಳಂಬ ನೀತಿಯನ್ನು ಅನುಭ ಅನುಸರಿಸಿ ಶನಿಗ್ರಹ ನಿಮಗೆ ಇದೆಲ್ಲದನ್ನು ತಂದು ಕೊಡ್ತಾನೆ. ಇನ್ನು ಶುಕ್ರಗ್ರಹ ತನ್ನ ಹನ್ನೊಂದನೇ ಮನೆ ಲಾಭ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯವರಿಗಿರೋದ್ರಿಂದ, ಬಲಾಢ್ಯ ಸ್ಥಾನದಲ್ಲಿ ಶುಕ್ರನಿರೋದ್ರಿಂದ, ಶುಕ್ರನ ಬಲ ನಿಮಗೆ ಇರೋದ್ರಿಂದ ವಾಹನ ಖರೀದಿ ಇರ್ಬೋದು, ಸೈಟ್ ಖರೀದಿ ಇರ್ಬೋದು, ಮನೆ ಖರೀದಿ ಇರ್ಬೋದು, ಏನು ಐಷಾರಾಮಿ ವಸ್ತುಗಳು, ಲಕ್ಸುರಿ ಥಿಂಗ್ಸನ್ನು ನೀವು ಈ ಸಮಯದಲ್ಲಿ ಕೊಂಡ್ಕೊಳ್ತೀರಿ. ಹಣಕಾಸಿನ ವಿಚಾರಗಳು ಎಲ್ಲವೂ ತುಂಬ ಚೆನ್ನಾಗಿ ನಡೀತಕ್ಕಂಥದ್ದನ್ನು ನಾವು ನೋಡ್ಬೋದು ಈ ಜುಲೈ ತಿಂಗಳಲ್ಲಿ. ಇಷ್ಟು ಈ ಕರ್ಕಾಟಕ ರಾಶಿಗೆ ಸಂಬಂಧಿಸಿದಂಥ ವಿಷಯಗಳು. ಬಹುತೇಕ ಕರ್ಕಾಟಕ ರಾಶಿಗೆ ಅಂಥ ಅತ್ಯುತ್ತಮ ಫಲಗಳೇನಿಲ್ಲ. ಶನಿಗ್ರಹದಿಂದ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಶುಕ್ರನ ಬಲ ಇದೆ, ಇನ್ನು ಗುರುವಿನ ಬಲ ಅಷ್ಟೇನೂ ಇಲ್ಲ ಅಂತಲೇ ಹೇಳ್ಬೋದು. ಇಷ್ಟು ಕರ್ಕಾಟಕ ರಾಶಿಗೆ ಸಂಬಂಧಿಸಿದ ಶುಭ ಮತ್ತು ಅಶುಭ ಫಲಗಳಾಗಿವೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master ಯೂಟ್ಯೂಬ್ ಚಾನಲನ್ನೇ ವೀಕ್ಷಿಸಿ. ನಮಸ್ಕಾರ.